ಅಮ್ಮ, ಮೊನ್ನೆ ಎಕ್ಸಾಮ್ ಬರ್ದಿದ್ನಲ್ಲ, ಅದು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದೆ ಕಣಮ್ಮ. ನನಗೆ ತುಂಬ ಖುಷಿ ಆಯಿತು. ಮೊನ್ನೆ ಏನು ಎಕ್ಸಾಮ್ ಆಯ್ತಲ್ಲ, ಅದು ಇವತ್ತು ರಿಸಲ್ಟ್ ಬಂತು. ಹೆಂಗ ಬಿಡಮ್ಮ ಮತ್ತೆ. ಚೆನ್ನಾಗೆ ನೀನು ಮಾರ್ಕ್ಸ್ ಎಲ್ಲ ತೆಗೆದು ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕು. ಹೋದ್ರೇನೆ ಮತ್ತೆ ಇಂಥವ್ರ ಎದುರಿಗೆಲ್ಲನ ನಾವು ಚೆನ್ನಾಗಿರೋದು. ಇಲ್ಲ ಅಂದರೆ ಏನಿಲ್ಲ, ಆಡ್ಕೊಂತಾರೆ. ಅಯ್ಯೋ, ಕೊಂಡ್ಕೊಂಡ್ಕೊಂಡು ಮಗಳನ್ನ ಡಾಕ್ಟ್ರ್ ಓದಿಸ್ತೀನಿ ಅಂತ ಓದ್ಸಿಳು ಅಂತ ಬೈಕೊಂತಾರೆ ಜನ. ಅದಕ್ಕೇನೆ ನೀನು ಎಲ್ಲನ ಚೆನ್ನಾಗಿ ಓದ್ಬೇಕಣಮ್ಮ. ನಮ್ಗೆ ಓದಿರೇನೆ. ಎಷ್ಟಮ್ಮ ಮಾರ್ಕ್ಸು? ಔಟ್ ಆಫ್ ಔಟು ಬಂದಿಲ್ಲ ಕಣಮ್ಮ, ಒಂದು 5 ಮಾರ್ಕ್ಸ್ ಕಡಿಮೆ ಬಂದೈತೆ. ಒಂದು 5 ಮಾರ್ಕ್ಸ್ ತಾನೇ ಅಂತ ಹೇಳಿ ಸುಮ್ಮನಾಗಿದ್ದೀನಿ. ನೆಕ್ಸ್ಟ್ ಟೈಮ್ ಅದನ್ನು ಕವರ್ ಮಾಡ್ಕೊಂತೀನಿ. ಔಟ್ ಆಫ್ ಔಟ್ ಬರೋ ಥರ ನಾನು ಎಕ್ಸಾಮ್ ಬರೀತೀನಿ. ಸುಮ್ಮನೆ ನೀನೇನು ಚಿಂತೆ ಮಾಡಬೇಡ, ನಾನು ಚೆನ್ನಾಗಿ ಓದ್ನಿದಿ, ನಿನ್ನ ಕಣ್ಮುಂದೆ ಡಾಕ್ಟ್ರಾಗಿ ಬರ್ತೀನಿ. ತಲೆ ಕೆಡಿಸ್ಕೋಬೇಡ ನೀನು. ನೆಕ್ಸ್ಟ್ ದಿವಸ ಆಯ್ತು ಅದನ್ನೆಲ್ಲ ನಾನೆಲ್ಲ ಓದ್ಕೊಂಡು, ಎಕ್ಸಾಮ್ಗಳೆಲ್ಲ ಎಷ್ಟಿದಾವೆ ಅವನ್ನೆಲ್ಲ ಅಟೆಂಡ್ ಮಾಡಿ ನಾನು ಡಾಕ್ಟ್ರಾಗಿ ನಿನ್ನ ಮುಂದೆ ನಿಂತ್ಕೊಂತೀನಿ. ಸುಮ್ಮನಿರಮ್ಮ, ನೀನೇನು ಟೆನ್ಷನ್ ತಗೋಬೇಡ. ಎಲ್ಲರಿಗೆ ಎದೆಗೊದ್ದಂಗೆ ನಾನು ಓದ್ತೀನಿ. ಎಲ್ಲರೂ ಅಂದ್ಕೋಬೇಕು. ಆಡ್ಕಮಾರು ಎಲ್ಲ ಇವಾಗ ಯಾರು ನನ್ನ ಅಂದವ್ರೆ ಅಂಥವ್ರ ಎದುರಿಗೆಲ್ಲ ನಾನು ಚೆನ್ನಾಗಿರ್ಬೇಕು ಅಂಬೋದೇ ಇರೋದು. ನಾನೆಲ್ಲ ಕಷ್ಟ ಬಿದ್ದು ಓದ್ತೀನಿ. ಸುಮ್ಮನಿರಮ್ಮ, ನಿನ್ಗೊಂದು ಒಳ್ಳೆ ಹೆಸರು ತರ್ತೀನಿ, ನೀನೇನು ಟೆನ್ಷನ್ ತಗೋಬೇಡ. ಇವಾಗ ನನಗೇನೋ ಭಾಳ ಖುಷಿ ಆಯ್ತು ಇವತ್ತು, ಚೆನ್ನಾಗಿ ಒಳ್ಳೆ ರಿಸಲ್ಟ್ ಬಂದೈತೆ ನನಗೆ. ಹೆಂಗೋ ಬಿಡತ್ತಂತ. ನನಗಂಗೇನೆ ನಮ್ಮಮ್ಮಣಿ ಹೆಂಗೆ ಓದುತ್ತೋ ಏನೋ, ಏನು ಮಾಡೋಣಪ್ಪ, ಮಾರ್ಕ್ಸ್ ಎಲ್ಲಿ ಕಮ್ಮಿ ಆಗುತ್ತೋ ಏನೋ ಅಂಬೋದೊಂದು ಬರೋದಾಗ್ಲೆಲ್ಲ ತಲೆ ಹಾಕಿ. ಹೆಂಗ ಬಿಡತ್ತತ್, ಚೆನ್ನಾಗತ್ತ, ಒಳ್ಳೆ ಮಾರ್ಕ್ಸ್ ಬಂದವೆ ಅಂತಿ. ನಿಮ್ಮ ಅಪ್ಪಗೂ ಅದೇ ಇರೋದು, ನಮ್ಮ ಅಮ್ಮನ ಚೆನ್ನಾಗಿ ಓದಬೇಕು ಅಂಬೋದೇ ಇರೋದು ನಿಮ್ಮ ಅಪ್ಪಗೂ. ಆಗ್ಲೆಲ್ಲ ಹಂಗೆ ಅಂತಿರುತ್ತೆ. ಬಂದು ನಿಮ್ಮ ಅಪ್ಪ ನೆನೆಸ್ಕೊಂಡು ಇಟ್ಕೇನಿ. ಈಗಿನ ನೆನೆಸ್ಕೊಂಡ್ವಿ.
ಯಾತ ಯಾತ ಮಾತಾಡ್ತಾ ಇದ್ದೀರಾ?
ನಿನ್ನ ಮಗಳು ಫಸ್ಟ್ ಕ್ಲಾಸ್ನ ಪಾಸ್ ಆಗ್ಯವಳಂತೆ, ಒಂದು 5 ಮಾರ್ಕ್ಸ್ ಕಡಿಮೆ ಆಗೈತೆ ಅಷ್ಟೇ ಕಣಮ್ಮ, ಇನ್ನು ಪಾಸ್ ಆಗಿದ್ದೀನಿ ಅಂತ ಹೇಳ್ತಿದ್ಲು. ಫಸ್ಟ್ ಕ್ಲಾಸ್ ಬಂದಿದ್ದೀನಿ ಅಂತ ಹೇಳಿ ಹೇಳ್ತಿದ್ಲು ಮೊನ್ನೆ ಎಕ್ಸಾಮ್ ಆತಲ್ಲ ಅದ್ರಾಗ. ಅದಕ್ಕೇನೆ ನೀನು ಚೆನ್ನಾಗಿ ಓದ್ಬೇಕಮ್ಮ, ಡಾಕ್ಟ್ರ್ ಆಗಲೇಬೇಕು ಅಂತೇಳಿ ಹೇಳ್ತಾ ಇದ್ದೀನಿ. ನಮ್ಮ ಅಮ್ಮನ ಡಾಕ್ಟ್ರ್ ಆಗಿಬಿಟ್ರೆ ನಮ್ಮ ಬಡತನೆಲ್ಲ ಬಗೆಹರ್ದಂಗೆ ಆಗುತ್ತೆ.
ಹೇಳಮ್ಮ, ನೀನೇನು ತಲೆ ಕೆಡಿಸ್ಕೋಬೇಡ. ಆ ಓಸು ಕುರಿ ಆಗ್ಲಿ ಹೇಳು ಮಾರು ಓದಿಸ್ತೀನಿ, ನೀನು ಓದು. ನೀನು ಹೋದ್ರೆ ಅಂತವ ಯೋಸ್ ಕುರಿ ತಾಬೋದು ನೀನು ದುಡ್ದ ಮೇಲೆ ಅಲ್ವೇ? ನೀನೇನು ತಲೆ ಕೆಡಿಸ್ಕೋಬೇಡ, ನೀನು ಓದೋದಂತೆ ಓದ್ಬಿಡು ಅಷ್ಟೇ. ನಮಗೆ ಡಾಕ್ಟ್ರ್ ಆಗ್ಬೇಕು. ಎಲ್ಲರೂ ಅಯ್ಯೋ ಡಾಕ್ಟ್ರ್ ಎಲ್ಲಿ ಓದ್ಸೋಕ್ಕಾಗುತ್ತೆ ನಿಮ್ಮ ಕೈಲೇ, ಎಲ್ಲಿ ಓದ್ತಾಳೆ, ಆ ಹುಡುಗಿ ಕೈಲೆಲ್ಲ ಆಗುತ್ತೆ ಅಂತಾರೆ. ಎಲ್ಲರೂ ಅಂಬಾರ ಅದ್ರಿಗೆಲ್ಲನ ನೀನು ಚೆನ್ನಾಗಿ ಓದ್ಬಿಡ್ಬೇಕು, ಅದೇ ಇರೋದು ನಮಗೆ.
ಕಷ್ಟಕ್ಕಾಗೋಗಿರೋರ್ನ ಮರಿತಾರೆ ಇವಾಗ. ಕಷ್ಟಕ್ಕಾಗೋಗಿರೋರ್ನ ನಾವು ಎಷ್ಟು ಕಷ್ಟ ಸುಖ ನೋಡ್ಕೊಂಡು ಮನೆಯಾಗ ಇಕ್ಕೊಂಡು ಎಲ್ಲನ ನೋಡ್ಕೊಂಡ್ವಿ. ಇವತ್ತು ನಮಗೇನೆ ಎಷ್ಟು ತಲೆಗೆ ತಂದು ಎಳಿತಾರೆ. ಇಂಥದ್ದು ಮಾಡಬಾರ್ದು, ತಿನ್ ಮನೆಗೆ ಜನತೆ ಎಣಿಸ್ಬಾರ್ದು ಯಾವತ್ತೂ. ಯಾಕೆ ಹಿಂಗೆ ಬೈತೀಯಾ? ಸುಮ್ಮನೆ ಹೋಗೋದು ಕಲಿ, ಮಾತಾಡಬೇಡ. ನಾನು ಹೇಳಿಲ್ವ ಅವತ್ತೇ, ನೀನು ಮಾತಾಡಬೇಡ, ನೀನು ಮಾತಾಡೋ ಅಂತ ಅಧಿಕಾರ ಏನಿಲ್ಲ, ನಾವೇನು ಯಾರ್ದೇನು ತಿಂದಿಲ್ಲ ಅಂತ ಹೇಳಿದ್ರು ಆಗ್ಲಲ್ಲ ಹಂಗೆ ಮಾತಾಡ್ತೀಯ. ಯಾಕೆ ಹಂಗೆ ಮಾತಾಡೋದು ನೀನು?
ಮನೆಯಾಗ ಇಕ್ಕೊಂಡು ಈ ವರ್ಷ ಎಷ್ಟೆಲ್ಲ ಇದು ಮಾಡಿರು ಅಲ್ಲ, ಕೊನೆಗೆ ಅವ್ರ ಮಗಳನ್ನೇನೆ ಅರೆಸ್ಟ್ ಮಾಡ್ಸಿರಲ್ಲ ನೀವು ಕಂಪ್ಲೇಂಟ್ ಕೊಟ್ಟು, ಇಂಥವೇ ಮಾಡೋದು ನೀವು.
ಏಯ್, ನೀನು ಮಾತಾಡಬೇಡ, ನೀನು ಗೊತ್ತಿಲ್ದಲೆ ಮಾತಾಡ್ತಾ ಇದೀಯ ಏನೋ? ಏನು ನೀನು ಹಿಂಗೆ ಮಾತಾಡ್ತಾ ಇದೀಯಾ? ಏಯ್, ಯಾವನ ಯಾವನ ಮಾತಾಡಿದೆ ಅಂದ್ರೆ ಸರಿ ಹೋಗಲ್ಲ. ನಾವೇನು ಯಾರ್ದೇನು ತಿಂದಿಲ್ಲ, ನಮ್ದಿನ್ನೂ ಜನ ತಿಂದವ್ರೆ ಮೋಸ ಮಾಡ್ಯವ್ರೆ.
ನಾನೇನೇ ಮೋಸ ಮಾಡಿದ್ದೀನಿ ನಿನಗೆ? ನಾನೇನು ಮೋಸ ಮಾಡಿಲ್ಲ.
ಈಗ ಮೋಸ ಮಾಡಿಲ್ವಾ? ಸುಮ್ಮನೆ ಹೋಗಮ್ಮ, ನಿಮ್ಮ ಪಾಡಿಗೆ ನೀವು ಹೋಗ್ರಿ, ಯಾವ್ದಿರಲ್ಲ. ಸುಮ್ಮನೆ ಯಾಕೆ ಇಲ್ಲಿ ಓಟು ತರ್ಚೆ?
ಅದೇ ಮತ್ತೆ, ನಾವು ನಿಮ್ಮ ಸುದ್ದಿ ಬರಲಿಲ್ಲ ಅಂದ್ರೆ ಯಾವುದಾದ್ರೂ ಒಂದು ಕೆಣಕೊಂಡು ಬರ್ತೀರಲ್ಲ ನೀವು, ನಾವೇನು ಮಾಡೋಣ? ಅವಳು ಹೇಳಿಕೆ ಕೊಟ್ಟಿರೋದಕ್ಕೆ ಶಿವಾನಿ ಎಲ್ಲ ಹೇಳ್ಕೊಟ್ಲು ಅಂತ ಅವಳು ಹೇಳೋಳಂತೆ ವೈಷ್ಣು, ಅವಳನ್ನ ಕೇಳ್ಕೆ ಹೋಗ್ರಿ, ನಮ್ಮನ್ನೇನು ಕೇಳ್ತೀರಾ? ಅಲ್ಲ, ನೀವು ಕಂಪ್ಲೇಂಟ್ ಎಲ್ಲ ಕೊಟ್ಟು ಹಿಂಗೆ ಮಾಡೋದಕ್ಕೆ ತಾನೇ ಹಿಂಗಾಗಿದ್ದು. ಸ್ವಲ್ಪ ಯೋಚನೆ ಮಾಡಬೇಕು. ಆಗೋಗಿರೋರು ಯಾರು, ನಮ್ಮ ಕಷ್ಟಕ್ಕೆ ಆಗಿದ್ದಾರೆ ಯಾರು ಅಂತ ಹೇಳಿ. 2 ವರ್ಷಗಟ್ಟಲೆ ಮನೆ, ಎಷ್ಟು ವರ್ಷಗಟ್ಟಲೆ ಮನೆಯಾಗ ಇಕ್ಕೊಂಡು 1 ರೂಪಾಯಿ ದುಡ್ಡು ಕೇಳಿಲ್ಲ. 1 ರೂಪಾಯಿ ದುಡ್ಡು ಮನೆಗೆ ಏನು ಎತ್ತ ಅಂತ ಕೇಳಿಲ್ಲ. ನಾವು ಎಲ್ಲ ಕುಡಿಕೊಂಡು ನಾನು ದುಡ್ಡು ದುಡ್ಡು ಮಾಡಿ ಕೊಟ್ಟಿದ್ದೀನಿ. ದುಡ್ಡು ದುಡ್ಡು ಮಾಡಿ ಕೊಟ್ಟನಲ್ಲ, ಅದಕ್ಕೆ ನಿಮಗೆ ಇಲ್ಲ ಜಮ್ಮ ಬಂದೈತೆ. ಏಯ್, ನಾನು ಹಿಂಗೆ ನೋಡ್ಕೊಂಡ್ರೆ ನೀನು ಇವತ್ತು ನಂದು 40-50 ಲಕ್ಷ ದುಡ್ಡಾಗಬೇಕಾಗಿತ್ತು ನೋಡ್ಕೊಂಡ್ರೆ ಹೆಚ್ಚು ಕಡಿಮೆ. ಈ ವರ್ಷದಿಂದ ನಾನು ಕುಡಿಕೊಂಡಿರೋದು. ನಾವೇನು ನನ್ನ ಮಗಳಿಗೆ ಒಂದು ಒಡವೆ ಮಾಡಿಸಿಲ್ಲ, ಯಾತಿಲ್ಲ. ನನ್ನ ಮಗಳಿಗೆ ಒಂದು ಲಕ್ಷ ಲಕ್ಷ ಕಟ್ಟು ಓದಿಸಿಲ್ಲ. ಇವಾಗಿನೂ ಈ ನಡುವೆ ಓದೋಕ್ಕೆ ಸೇರ್ಕೊಂಡಾಗಿಂದ ಇವಾಗಿನ್ನೂ ಸ್ವಲ್ಪ ಜಾಸ್ತಿ ಯಾತನ ಫೀಸ್ಗಳು ಕಟ್ತೀವಿ ಅಷ್ಟೇನೆ. ಮೊದಲೇನು ಯಾತೂ ಇರಲಿಲ್ಲ. ಎಲ್ಲ ನಮ್ಮ ಮನೆಗೆ ಬಂದಿದ್ದೆ. ನೀನು ಮನೆ ಮಾಡ್ಕೊಂಡಿದ್ರೆ ಮನೆ ಬಾಡಿಗೆ ಏನು, ಅದೇನು ಇದೇನು, ಎಷ್ಟು ಖರ್ಚಿರೋದು. ಇವತ್ತು ನಂದೊಂದು 30-40 ಲಕ್ಷ ದುಡ್ಡು ಕಣೆ ನೀನು ಮೋಸ ಮಾಡಿರೋದು. ನನಗೆಲ್ಲ ಗೊತ್ತೈತೆ. ಲೊಟಕ್ಸಿ 10 ಲಕ್ಷ ಕೊಟ್ಟಿದ್ಯ ಎಂಬುದು ಗೊತ್ತು. ನಾ ದುಡ್ಡು ಕೊಡ್ತಾಳೆ ಕೊಡ್ತಾಳೆ, ಈಗ ಎಲ್ಲ ಲೆಕ್ಕ ಇಟ್ಕೊಂಡಿದ್ದೀನಿ ನಾನು, ಎಲ್ಲ ಬರ್ಕೊಂಡಿದ್ದೀನಿ. ನಮ್ಮ ಅಯ್ಯಪ್ಪ ಯಾವ್ಯಾವ ಕೊಟ್ಟಿತ್ತು ಮರಿ ಮಾರಿದ್ದು, ನಾನು ಯಾವಾಗ ಕೊಟ್ಟಿದ್ದೆ ಎಲ್ಲ ಲೆಕ್ಕ ಇಟ್ಕೊಂಡಿದ್ದೀನಿ. 30-40 ಲಕ್ಷ ದುಡ್ಡು ಇವತ್ತು. ಹೆಚ್ಚು ಕಡಿಮೆ ಒಂದು 30 ಲಕ್ಷ ಅಂತಲೂ ಲೆಕ್ಕಾಚಾರಕ್ಕಿದ್ವಿ ನಾವು. ಎಷ್ಟು ಎಲ್ಲ ಲೆಕ್ಕ ಹಾಕಿರೋ ಕೊಟ್ಟಿರೋದೆಲ್ಲ ಲೆಕ್ಕ ಹಾಕಿರೂ ಯಾವ್ಯಾವ ಕೊಟ್ವಿ ಏನು, 3 ತಿಂಗಳಿಗೆ ಒಂದು ಪಟ್ಟು ಮರಿ ಮಾರ್ದ ಇಟ್ಕೇನೆ ಕೊಟ್ಬಿಡ್ತಿದ್ವಲ್ಲ ಅದಕ್ಕೇನೆ. ನೀನು 10 ಲಕ್ಷ ದುಡ್ಡು ಕೊಟ್ಟಿರೋದನ್ನೇ ಹೇಳ್ತೀಯಲ್ಲ, ಏನು ನಾವು ದುಡ್ಡು ದುಡ್ದು ಕಷ್ಟಪಟ್ಟು ಕೊಟ್ಟಿರೋ ದುಡ್ಡು ಅದು. ಇನ್ನು ದುಡ್ಡನಾಗೆ ಮೋಸ ಮಾಡಿದ್ಯಾ, ಇನ್ನೇನು ನಮಗೇನು ಗೊತ್ತಿಲ್ಲ ಅನ್ಕೋಬೇಡ. ನಮ್ಮ ಹೊಲ್ದಾಗೆಲ್ಲ ನಮ್ಮ ಕುರಿಯಾಗೆಲ್ಲನ ಕುರಿಗಳ್ನು ತಗೊಂಡೋಗಿದ್ಯಾ, ಡಾಬಾಕ್ಕೆ ಡಾಬಾಕ್ ಬೇಕು ಅಂತ ಹೇಳಿ ಅಲ್ಲೆಲ್ಲ ಮಟನ್ ಚಿಕನ್ ಮಾಡಕ್ಕೆ ಬೇಕು ಅಂತ ಹೇಳಿ ಸುಮ್ಮನೆ ತಗೊಂಡೋಗಿದ್ಯಾ. ಎಷ್ಟು ನಾನು ಅನ್ಸರ್ಸ್ಕೊಂಡಿದ್ದೀನಿ ಅಂತ ನನಗೆ ಗೊತ್ತು. ನಾನೇನು ನಿನ್ನ ತಿಂದಿಲ್ಲ, ನೀನಿನ್ನು ನಾನು ತಿಂದಿದೀಯ. ನಾನೇನು ನಿನ್ನ ತಿಂದಿಲ್ಲ ಕಣೆ, ನಾನು ಯಾಕೆ ತಿಂಬನೆ? ನನಗೆ ನಿನ್ನ ತಿಂಬ ಅಂತದ್ದೇನಿಲ್ಲ. ನಾನೇನು ತಿಂಬ ನನ್ನಿಂದ? ನಾನು ಹಂಗೆ ತಿಂಬ ಅಂತವಳಲ್ಲ. ನೀನು ಹಂಗೆಲ್ಲ ನನ್ನ ಬಗ್ಗೆ ಮಾತಾಡಬೇಡ ನೋಡಿ, ಹೇಳಿರ್ತೀನಿ. ಅಷ್ಟು ನನ್ನ ಕೇವಲವಾಗಿ ತಿಳ್ಕೊಬೇಡ. ನಾನು ಹೆಂಗೆ ಎಂಬುದು ಗೊತ್ತಿಲ್ದಲೆ ಮಾತಾಡ್ತಾ ಇದೀಯ ನೀನು. ಈಗ ನಾನೇನು ನಿನ್ನೆಗೇನೇನು ದುಡ್ಡನ್ನ ಮೋಸ ಮಾಡಿಲ್ಲ ನಾನು. ದೇವ್ರು ಕೊಟ್ಟವ್ ನನಗೆ, ದೇವ್ರು ಕೊಟ್ಟಿರೋದ್ರ ನಾನು ಮಾಡ್ಕೊಂಡಿರೋದು. ನಿನಗೆ ನನ್ನ ಕುರಿಯಾಗೆ ತಾಂಡವ್ರೆ ಎಂಬಂಗೆ ಆಗುತ್ತೆ ಜನಗಳಿಗೆ. ಆ ರೊಕ್ಕ ನಿಕ್ಕೊಂಡಿದ್ಲು, ಆ ರೊಕ್ಕ ಇನ್ ಕುರಿಯಾಗೆಲ್ಲ ತಾಂಡವಳೆ ಅಂತ. ನಾವು 1 ರೂಪಾಯಿ ನಿಂದು ಮುಟ್ಟಿಲ್ಲ, 1 ರೂಪಾಯಿ ಮೋಸ ಮಾಡಿಲ್ಲ ಗೊತ್ತೇ. ನಾವು ಯಾರಿಗೂ ಹಂಗೆ ಮಾಡಲ್ಲ. ಹಂಗಾದ್ರೆ ದೇವ್ರು ಅಂತೂ ನನಗೆ ಒಂದು ತುತ್ತು ಅನ್ನ ಕೊಡಲಿಲ್ಲ ಅಂದ್ರೆ ಏನೋ ಬೇಡ ಅಷ್ಟೇನೆ. ಇವತ್ತು ನನ್ನ ಮಗ ಆಗಲಿ ಮಗಳಾಗಲಿ ಇವತ್ತು ನಾನು ನಿಮ್ಮ ಅಂತನ ಕೊಟ್ಟು ದೇವ್ರು ಹಿಂಗೆ ಕಾಪಾಡ್ತಾ ಇದ್ದಾನೆ ಅಂತಂದರೆ ನಾನು ಒಳ್ಳೇದು ಮಾಡಿರೋದಕ್ಕೆ ಒಳ್ಳೇದಾಗಿರೋದು. ನಾನು ಕೆಟ್ಟದ್ದು ಮಾಡಿದ್ರೆ ನನಗೆ ಕೆಟ್ಟದ್ದೇ ಆಗ್ತಿದ್ದು. ಎಲ್ಲ ಮಾತಾಡಬೇಡ ನೀನು.
ಅದೇ ಮತ್ತೆ. ಎಷ್ಟು ದಿನ ಇಕ್ಕೊಂಡ್ರಪ್ಪ, ಹಿಂಗೆ ಮಾಡಬಾರ್ದು ಯಾರೇ ಆಗಲಿ.
ಅಣ್ಣ ನೀನು ಮಾತಾಡಬೇಡ ಸರಿನಾ? ನಾವೇನು ಮಾತಾಡೋದಿದ್ರು ನಮ್ಮ ಆಟಿತಂಗೆ ನಾವು ಮಾತಾಡ್ತಾ ಇದ್ದೀವಿ, ಇನ್ನು ನೀನು ಹೇಳ್ಬೇಡ, ಸುಮ್ಮನೆ ಇದ್ಬಿಡು. ಸುಮ್ಮನೆ ಮಾತಾಡಿದೀಯ ಅಂದ್ರೆ ಸರಿ ಆಗೋದಿಲ್ಲ ನೋಡಿ, ಹೇಳಿರ್ತೀವಿ. ನಮ್ದಾಯ್ತು, ನಮ್ಮ ಕೆಲಸ ಆಯಿತು, ನಾವಾಯ್ತು ಅಷ್ಟೇನೆ. ನೀನು ಏನಕ್ಕೆ ಬಂದಿದ್ದೀಯ ನೀನು ಅಷ್ಟು ನೋಡ್ಕೊಂಡು ಹೋಗು, ನೀನು ಅವೆಲ್ಲ ಬೇಡ ನಮಗೆ.
ತೋ, ನಾನು ಯಾಕೆ ಹೋಗೋಣ? ನಾನು ನನ್ನ ಮಗನ ಬಿಡಿಸ್ಕೆ ಬರಕ್ಕೆ ಹೋಗ್ತಾ ಇದ್ದೀವಿ. ಹ್ಞೂ, ಏನು ನಮಗೇನೇನು ದೊಡ್ಡ ವಿಚಾರ ಅಲ್ಲ. ರೀತನ್ಗೂ ಅವ್ರ ಮಗಳನ್ನ ಬಿಡ್ಸೋದು ದೊಡ್ಡ ವಿಚಾರ ಅಲ್ಲ. ಪೊಲೀಸ್ನವ್ರು ಎಳ್ಕೊಂಡು ಹೋಗಿರ್ಬೋದು, ಒಂದೇ ಒಂದೇ ಗಂಟೆ ರಿಲೀಸ್ ಮಾಡಿಸ್ತಾಳೆ ಅಂತ ಕೆಪಾಸಿಟಿ ಇದೆ ಅವಳಿಗೆ. ಓ, ಏನು ಅನ್ಕೊಂಡಿದ್ಯಾ? ಅದಕ್ಕೆ ಮತ್ತೆ ನಿಮಗೆ ಹೇಳೋಗಕ್ಕೆ ಬಂದಿರೋದು, ಬಿಡಿಸ್ಕೊಬತ್ತೀವಿ, ಬಿಡಿಸ್ಕೊಂಬಂದು ನಿಮ್ಮ ಕಣ್ಣು ಮುಂದೆ ನಿಲ್ಲಿಸ್ತೀವಿ ಅಂತ. ನಾವೇ ನಿಮ್ಮ ತಗೇನು ಬೇಡ್ಕೆಮಲ್ಲ, ಕೇಸ್ ವಾಪಸ್ ತಾಳ್ರಿ, ಕೇಸ್ ವಾಪಸ್ ತಾಳ್ರಿ ಅಂತೇಳಿ ನಿಮ್ಮ ತಗೇನು ನಾವೇನು ಬೇಡ್ಕೆಮಲ್ಲ. ನಮಗೆ ಗೊತ್ತೈತೆ ಹೆಂಗೆ ಮಾಡಬೇಕು, ಹೆಂಗಿರಬೇಕು ಅಂತ ಹೇಳಿ ನಾವು ಎಲ್ಲ ತಿಳ್ಕೊಂಡಿದ್ದೀವಿ.
ದೊಡ್ಡ ವಿಚಾರ ಅಲ್ಲ ಅಂತ ಹೇಳಿ ಹೇಳಕ್ ಬಂದಿರೋರು ಇಲ್ಲಿಗೇನು ಹೇಳಕ್ ಬಂದಿದ್ರ? ಬಿಡಿಸ್ಕೊ ಬರೋಗ್ರಿ, ಯಾರು ಬೇಡ ಅಂದ್ರು. ನೀವುಂಟು, ನಿಮ್ಮ ದುಡ್ಡುಂಟು, ನಿಮ್ಮ ಕಾಸುಂಟು, ಅಲ್ಲಿ ಎಲ್ಲ ಕಟ್ಟಿಸ್ಕೊಂತಾರೆ, ಬಿಡ್ತಾರೆ. ನಮ್ಗೇನು ಆಗಬೇಕಾಗತ್ತೆ? ಹೋಗಿ ಬಿಡಿಸ್ಕೊ ಬರೋಗ್ರಿ. ಇಲ್ಲೇನು ದೊಡ್ಡದಾಗಿ ಹೇಳಕ್ ಬಂದಿದ್ದೀರಾ? ಹೋಗಿ ಅಲ್ಲೇನು ಕಾನೂನು ಪ್ರಕಾರ ಏನೈತೆ ಅದನ್ನು ಮಾಡ್ಕೊಂಡ್ರೆ ಬಿಡಿಸ್ಕೆ ಬರ್ರಿ, ನಮಗೇನು? ಅದನ್ನೇನು ಹೇಳಕ್ ಬಂದಿರ? ಅವ್ರು ಬಿಟ್ಟರೆ ಬಿಡಿಸ್ಕೊಂಬನ್ನಿ, ನಮಗೇನಂತೆ? ಅದೇ ಮತ್ತೆ. ಅಲ್ಲ, ನಾವು ಹೆಂಗಿದ್ರು ನೋಡು, ನಮಗೆ ಯಾವ ರೀತಿ ಮಾಡ್ತಾ ಇದ್ರಿ ನೀವು ಅಂತ ಹೇಳಿ ನಿಮ್ಗೆ ಹೇಳ್ತಾ ಇರೋದು. ನಮ್ಗೆ ಎಷ್ಟು ತೊಂದರೆ ಕೊಡ್ತಾ ಇದ್ದೀರಾ ನೋಡಿ, ನಾವು ಮುಂದುವರೆದಿರೋದಕ್ಕೆ ಎಷ್ಟು ಸಹಿಸ್ಕೊಂತ ಇಲ್ಲ ನೀನು ಅಂತ. ನೋಡಿ, ನಾನು ಎಲ್ಲದೆಲ್ಲ ತಕ ಬರೀ ನಾನು ಕುರಿ ಕಾಯೋದೇ ಆಯ್ತು. ನನ್ನ ತಂಗಿ ಅವಳು ಚಿಕ್ಕಳ, ಅವಳೆ ಹೆಂಗಿದ್ದಾಳೆ, ನಾನು ದೊಡ್ಡಾಳು, ನನಗೇನು ಮಾಡೋಕ್ಕಾಗಲಿಲ್ಲ ಅಂತ ಹೇಳಿ ನಿನಗೆ ಹೊಟ್ಟೆ ಉರಿ ಕಣೆ, ಹೊಟ್ಟೆ ಉರಿಗೋಸ್ಕರ ಹಿಂಗೆ ಮಾಡ್ತಾ ಇದೀಯಾ?
ಎಲ್ಲಾರ್ದು ಬಾಸಕ್ಯಂಡು ತಿಂದರೆ ಎಲ್ಲರಿಗೂ ಎಲ್ಲರಿಗೂ ಉದ್ಧಾರ ಆಗ್ತಾರೆ. ಒಬ್ರಿಗೆ ಮೋಸ ಮಾಡಿದ್ದು, ಅನ್ಯಾಯ ಮಾಡಿದ್ದು ಅದು ಎಲ್ಲೋ ಬೇಕಲ್ಲಿ ಹೋಗುತ್ತೆ, ನೋಡ್ತಿರು ಬೇಕಾರೆ. ಯಾವಾಗ ಅನ್ಕೋಬೋದು ನಾವು ಚೆನ್ನಾಗಿರ್ಬೋದು ಅಂತ, ಆದರೂ ಮೋಸ ಮಾಡಿರೋದು ದೇವ್ರು ಎಲ್ಲಿ ಕಳಿಬೇಕು ಅಲ್ಲಿ ಕಳೀತಾನೆ, ಏನಾಗ್ಬೇಕು ಅದು ಹಾಗೆ ಆಗುತ್ತೆ. ಮೋಸ ಮಾಡಿರೋದು, ಅನ್ಯಾಯ ಮಾಡಿರೋದು ಮಾತ್ರ ಇರಲ್ಲ. ಆ ಕ್ಷಣಕ್ಕಿದ್ರೂ ನಮ್ಮದು ಎಲ್ಲೋ ಒಂದು ಕಡೆಗೆ ಹೋಗುತ್ತೆ, ಅದು ಗೊತ್ತಾಗಲ್ಲ ಅಷ್ಟೇ. ಯಾರಿಗೆ ಮೋಸ ಮಾಡಲಿ, ಯಾರದೇ 10 ರೂಪಾಯಿ ತಿನ್ಲೇಳು, ಅನ್ಯಾಯ ಮಾಡ್ಲೇಳು, ಒಂದಲ್ಲ ಒಂದಿನ ಅದನ್ನ ಅನುಭವಿಸ್ಲೇಬೇಕು. ಹ್ಞೂ, ನೋಡ್ತಿರು ಬೇಕಾದ್ರೆ ನೀನು. ನಾನು ಏನು ಅಂದಿದ್ದ ಹನುಮಂತಿ, ಹ್ಞೂ, ಈ ಪರ್ಸನ್ ಏನು ಅಂದಿದ್ದ ಹನುಮಂತಿ ನೋಡ್ತಿರ್ಬೇಕಾರೆ.
ಅಯ್ಯೋ ಹೋಗು, ನಾನು ನಿನ್ನಂತ ಯೋಸ್ ಜನ ನೋಡಿಲ್ಲ. ಸುಮ್ಮನೆ ಮಾತಾಡಬೇಡ ಅಂತ. ಅಂತ ಮಾತಾಡಿದೀಯ ಅಂದ್ರೆ ಸರಿ ಹೋಗಲ್ಲ. ನೀನು ಏನು ಮಾತಾಡೋದು? ಸುಮ್ಮನೆ ಸುಮ್ಮನೆ ಮಾತಾಡಬೇಡ. ನಾವೇನಂತ ಅನ್ಯಾಯ ಯಾರಿಗೂ ನಾವು ಮಾಡಿಲ್ಲ. ಸುಮ್ಮನೆ ಮಾತಾಡಿದಿ ಅಂದ್ರೆ ನಾನು ಸಹಿಸ್ಕೊಂಬಲ್ಲ ನೋಡಿ, ಹೇಳಿರ್ತೀನಿ. ಹೆಂಗೆ ಬೇಕಾ ಹಂಗೆ. ಓ, ನೀನು ಒಂದಿಟ್ಟು ಹಿಡ್ತವಾಗೆ ಮಾತಾಡೋದು ಕಲಿ. ನಾವೇನು ಯಾರಿಗೇನು ಮೋಸ ಮಾಡಿಲ್ಲ. ಬಿಡಿಸ್ಕೊಂಬತ್ತೀನಿ ನೋಡಿ ನನ್ನ ಮಗಳನ್ನು. ಮುಂದುವರೆದಿರೋದಕ್ಕೆ ಹೊಟ್ಟುರ್ಕಂತೀಯ ನೀನು, ದೊಡ್ಡಳಾಗ ಏನೋ ಮಾಡೋಕ್ಕಾಗಿಲ್ಲ, ನಾನು ಸಣ್ಣಾಳು ಮಾಡಿದೆ ಅಂತ ಹೊಟ್ಟುರ್ಕಂತೀಯ ಅಂತಾಳೆ. ನಾವು ಯಾಕೆ ಹೊಟ್ಟೆ ಉರ್ಕಮನ? ನಾವೇನು ಹೊಟ್ಟೆ ಉರ್ಕಮ ಅಂತಾರಲ್ಲ, ಏನಲ್ಲ. ನಾನೇನಕ್ಕೆ ಹೊಟ್ಟೆ ಉರ್ಕಮಕ್ಕೆ ಹೋಗೋಣ? ನಾವಾಯ್ತು, ನನ್ನ ಮಗಳಾಯಿತು, ನನ್ನ ಮಗಳು ಚೆನ್ನಾಗಿ ಓದಬೇಕು, ನಾವು ಚೆನ್ನಾಗಿರ್ಬೇಕು ಅಂಬದು ಇರಬೇಕೇ ಹೊರ್ತನು ನಾವೇನು ಯಾರಿಗೇನು ಕೆಟ್ಟದ್ದು ಬಯಸಲ್ಲ, ಯಾರಿಗೇನು ಮೋಸ ಮಾಡಲ್ಲ ಅಷ್ಟೇನು. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.